ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಇವತ್ತು ನನ್ನ ಜೊತೆ ಭರವಸೆ, ಸ್ಯಾಂಡಲ್ವುಡ್ನಲ್ಲಿ ಭರವಸೆ ಹುಟ್ಟಿಸುವಂತಹ ನಾಯಕ ನಟ ಇದ್ದಾರೆ ಭರತ್ ಸಾಗರ್ ಅವರು. ಎಲ್ಲ ರೀತಿಯ ತಯಾರಿಯನ್ನ ಮಾಡಿಕೊಂಡು Kalave Mosagara ಅನ್ನೋ ಸಿನಿಮಾವನ್ನ ಜೂನ್ 20ಕ್ಕೆ ಗ್ರ್ಯಾಂಡ್ ಆಗಿ ರಿಲೀಸ್ ಮಾಡೋಕೆ ಚಿತ್ರತಂಡ ಪ್ಲಾನ್ ಮಾಡ್ಕೊಂಡಿದೆ. ಈಗ ನಾವು ಒಂದಷ್ಟು ಹಾಡು ನೋಡಿದ್ವಿ, ಟ್ರೈಲರ್ ನೋಡಿದ್ವಿ, ಎಲ್ಲವನ್ನು ನೋಡಿದಾಗ ಅನ್ಸಿದ್ದೇನಪ್ಪ, ಒಂದು ಸ್ಪೆಷಲ್ ಆಗಿದೆ ಅಂತ ಹೇಳಿ. ಈ ಸಿನಿಮಾದ ಬಗ್ಗೆ ಮಾತಾಡ್ಸ್ತಾ ಹೋಗೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದೆ ಮೇಡಮ್.
ಸರ್, ಕಾಲವೇ ಅದೊಂಥರ ಮೋಸಗಾರ, ಕಾಲ ಯಾವತ್ತೂ ಅಷ್ಟೇ ಮೋಸಗಾರನೇ ಅಂತ ಹೇಳ್ಬೋದು. ಈ ಟೈಟಲ್ ಯಾಕೆ ಅಂತ ಹೇಳಿ?
ಟೈಟ್ಲ್ ಒಂದು ಡೈರೆಕ್ಟರ್ಗೆ ಕೇಳಬೇಕು. ಬಟ್ ಕಾಲವೇ ಮೋಸಗಾರ ಅನ್ನೋದು ಎಲ್ಲ ಲೈಫಲ್ಲೂ ನಡೆಯುತ್ತೆ. ಎಲ್ಲ ಒಂದು ಇನ್ಸಿಡೆನ್ಸು. ಈಗ ವಸಿಷ್ಠ ಸರ್ ಹೇಳಿದ್ರು ಹಿಂಗೆ ಆನ್ the way ಬರ್ತಾ ಒಂದು ಟ್ರಾಫಿಕ್ ಜಾಮ್ ಅಂತ. ಮೊನ್ನೆ ನೋಡಿದರೆ ಅಲ್ಲೇ ಏರೋಪ್ಲೇನ್ ಒಂದು ಪ್ಲ್ಯಾನ್. ಸೊ ಇದೇ ಥರ ಪ್ರತಿಯೊಂದು ಲೈಫಲ್ಲೂ ಒಬ್ಬೊಬ್ಬರಿಗೆ ಕಾಲವೇ ಮೋಸಗಾರ ಆಗೇ ಆಗುತ್ತೆ ಪ್ರತಿಯೊಂದು ಲೈಫಲ್ಲೂ. ಸೊ ಡೈರೆಕ್ಟ್ರು ಬಂದು ಇದನ್ನು ಒಂದು ಲವ್ ಮುಖಾಂತರ ತೋರಿಸಿದ್ದಾರೆ, ಅದ್ಭುತವಾಗಿ ಮಾಡಿದ್ದಾರೆ.
ಓಕೆ.
ನೋಡಿದ್ರೆ ತುಂಬ ಇಷ್ಟಪಡ್ತಾರೆ ಜನಗಳು. ಡಿಫ್ರೆಂಟ್ ಅಂದರೆ ಅವ್ರಿಗೆ ಈಗ ಫೈಟೇ ಫೈಟೇ ಅಂತಲೇ ಇರಲ್ಲ, ಫೈಟು, ಆ್ಯಕ್ಷನ್ ಇರ್ಬೋದು, ಕಾಮಿಡಿ ಇರ್ಬೋದು, ಎಮೋಷನ್ ಇರ್ಬೋದು, ಎಲ್ಲದೂ ಮಾಡಿದ್ದಾರೆ. It's like complete package.
Okay
Audience ಬಂದರೆ ಎಲ್ಲೂ ಅವ್ರಿಗೆ ಬೋರೇ ಆಗಲ್ಲ, ಅಷ್ಟು ನೀಟಾಗಿದೆ. ಅದೇ ಕಾಲವೇ ಮೋಸಗಾರದಲ್ಲಿ ನೀಟಾಗಿ.
ಸರ್, ಎಲ್ಲೂ ಕೂಡ ನಿಮ್ಮ ಹಾಡಾಗಿರ್ಬೋದು ಅಥವಾ ಪ್ರತಿಯೊಂದು ಗಮನಿಸುವಾಗ ನಟನೆ ಆಗಿರ್ಬೋದು, ಎಲ್ಲೂ ಕೂಡ ನೀವು ಆಕ್ಟ್ ಮಾಡ್ತಿದ್ದೀರ ಅಂತ ಅನ್ಸಿಲ್ಲ. ಯಾಕಂದ್ರೆ ಮೊದಲ ಸಿನಿಮಾ ಅಂತಾನೂ ಅನಿಸ್ತಾ ಇಲ್ಲ. ತಯಾರಿ ಹೇಗಿತ್ತು ನಿಮ್ದು ಅಂತ ಹೇಳಿ?
Thank you, ನೀವು ಹೇಳಿದ thank you for compliments. See, ಇದೆಲ್ಲ ನಾನು ಫಸ್ಟ್ ಮಾಡ್ಲಿಂಗ್ ಮಾಡ್ತಾಯಿದ್ದೆ. ಫಸ್ಟಿಂದ ತುಂಬ ಆಸೆ ಇತ್ತು, ಶಂಕರಣ್ಣ ಅಂದರೆ ತುಂಬ ಆಸೆ. ಅಲ್ಲಿಂದನೇ ಒಂದು ನೋಡ್ತಾ ಇರ್ಬೇಕಾದ್ರೆ ಒಂದು ಸ್ಪಾರ್ಕು ಸಣ್ಣ ಸಣ್ಣದಾಗಿ ಹಂಗೆ ಸಣ್ಣ ಸಣ್ಣದಾಗೆ ಕಲ್ತ್ಕೊಂಡು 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 ರಂಗಶಂಕರದ ಕಲಾ ರಂಗಭೂಮಿಯಿಂದ ಕಲ್ತ್ಕೊಂಡು ಅಲ್ಲಿಂದನೇ ಸಣ್ಣದಾಗಿ ಸ್ಟಾರ್ಟ್ ಮಾಡಿ ಸಣ್ಣ ಸಣ್ಣ ಕ್ಯಾರೆಕ್ಟ್ರಿಂದನೇ ಇಲ್ಲಿವರೆಗೂ ಕಾನ್ಫಿಡೆನ್ಸ್ ಇಲ್ಲಿಂದ ಇಷ್ಟಿಂದ ಹಿಡಿದು ಇಷ್ಟಿಷ್ಟು ಕಾನ್ಫಿಡೆನ್ಸ್ ಆಗಿದೆ. ಇನ್ನೂ ಬರಬೇಕು, ಇನ್ನೂ ಆಗತ್ತೆ. ಇದೆಲ್ಲ ನಮ್ಮ ಕನ್ನಡದ ಕಲಾಭಿಮಾನಿಗಳು ಅವರೆಲ್ಲ ನನ್ನ ಏನಂತಾರೆ ಅಂದರೆ, ಕನ್ನಡದವ್ರು ನಂಗೆ ಸಪೋರ್ಟ್ ಮಾಡಿದಾಗಲೇ ನಮ್ಮಂಥ ಹೊಸ ಹೊಸ ಕಲಾವಿದರು ಬೆಳೀತಾರೆ. ಅವಾಗ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಹೋದಂಗು ಸಣ್ಣ ಸಣ್ಣ ಸ್ಟಾರ್ಸಿಂದನೇ ದೊಡ್ಡ ದೊಡ್ಡ ಸ್ಟಾರ್ಸ್ ಆಗೋದು.
ಓಕೆ. ವಸಿಷ್ಠ ಸಿಂಹ ಅವರ ಒಂದು ಆಶೀರ್ವಾದ ಸಿಗ್ತೈತೆ. ಅಂದ್ರೆ ಅವರು ತುಂಬಾ ಹೆಸರು ಮಾಡಿದ್ದಾರೆ, ಬರೀ ನಮ್ಮ ಭಾಷೆಯಲ್ಲಿ ಅಷ್ಟೇ, ಹೊರಗೂ ಕೂಡ ಒಳ್ಳೆ ಹೆಸರು ಮಾಡಿದ್ದಾರೆ. ಅವ್ರು ನಿಮ್ಮ ಗೆಳೆಯರು, ಅವರು ಕೂಡ ಇವತ್ತು ನಿಮ್ಮ ಸಿನಿಮಾಗೆ ಬಂದು ನೀವು ಅವ್ರ ಕಡೆ ಒಂದು ಬ್ಲೆಸ್ಸಿಂಗ್ ಸಿಕ್ತು, ಆ ಖುಷಿಯನ್ನ ಹಂಚ್ಕೊಳ್ಳೋದಾದ್ರೆ.
Thanks ಮಗ, thank you so much. ನಿಜಕ್ಕೂ ನಾನು ಮತ್ತು ಅವನು ಇಬ್ಬರು ಒಟ್ಟಿಗೆ ಮಾಡ್ಲಿಂಗ್ ಮಾಡ್ತಾಯಿದ್ವಿ. ಮಾಡ್ಲಿಂಗ್ ಮಾಡ್ಬೇಕಾದ್ರೆ ಅದೇ ಅವ್ರು ಹೇಳ್ದಂಗೆ, ಮಗ ನೀನು ಏನೋ ಇಷ್ಟು ಬೆಳ್ಳಗಿದ್ಯಾ ನೀನು, ನಾನು ಹಿಂಗಿದ್ದೀನಿ, ನೀನು ಈ ಪ್ಯಾಕ್ಸ್ ಆ ಪ್ಯಾಕ್ಸು. ನಾವೆಲ್ಲ ಕಾಂಪಿಟೇಷನ್ ಮಾಡ್ತಾಯಿದ್ವಿ. ಆದರೂ ವಸಿಷ್ಠನೇ ಗೆಲ್ತಾ ಇದ್ದ ಫಸ್ಟು, ಸೆಕೆಂಡ್ ನಾನು ಬರ್ತಾಯಿದ್ದೆ. ಸೊ ಈ ಥರನೇ. ಸೊ ಅವಾಗಿಂದ ನಾವು ಲೈಕ್ ಏನೇ ಮಾತಾಡಿದ್ರು ತುಂಬ ಫ್ರೆಂಡ್ಲಿಯಾಗಿ, ಆನೆಸ್ಟಾಗಿ, ಏನು ಈಗೋನೆಸ್ ಇಲ್ಲದೆ ಹೆಂಗಿದ್ದೀವಿ. ಇವತ್ತಿಗೂ ವಸಿಷ್ಠ ಅದೇ ಥರನೇ ಮಾತಾಡಿಸ್ತಾನೆ. ಬರ್ತೀಯ ಮಗ, ಒಂದಿನ ಬರ್ತೀಯ ಮಗ ನೀನು ಅಂತ ಹೇಳಿದಾಗ ನನಗೆ ವಸಿಷ್ಠ ಕೈಯಲ್ಲೇ ಮಾಡ್ಸೋಣ ಅಂತ ತುಂಬ ಆಸೆ ಆಯಿತು. ಸೊ ವಸಿಷ್ಠನೇ ಬಂದ್ಬಿಟ್ಟು ಇವತ್ತು ನನಗೆ ಇವತ್ತು ಚೀಫ್ ಗೆಸ್ಟಾಗಿ ಕರೆದು ನಂಗೆ ತುಂಬ ಪ್ರೌಡ್ ಇದೆ.
ಹ್ಮ್
ಇನ್ನೂ ವಸಿಷ್ಠ ಇನ್ನೂ ಬೇರೆ ಲೆವೆಲ್ಗೆ ಬೆಳಿಬೇಕು.
ಹ್ಮ್
ಅವನಿಂದ ನಾವು, ಅವ್ರ ಸಪೋರ್ಟಿಂದ ನಾವು ಬೆಳೀತಾ ಬರ್ತೀವಿ. ನಮ್ಮಂಥ ಹೊಸ ಹೊಸ ಕಲಾವಿದರು ತುಂಬ ಖುಷಿ ಆಯಿತು ವಸಿಷ್ಠ.
ಓಕೆ ಓಕೆ ಫೈನಲಿ Kalave Mosagara release ಆಗ್ತಿದೆ.
ಹೌದು.
ಜನರಿಗೆ ಹೇಳ್ಬಿಡಿ ಸರ್, ಬನ್ನಿ ಎಲ್ಲ ಥಿಯೇಟ್ರಲ್ಲೇ ನೋಡಿ, ಸಮಥಿಂಗ್ ಸ್ಪೆಷಲ್ ಇದೆ ಅಂತ ಹೇಳೋದು.
ದಯವಿಟ್ಟು ನಮ್ಮ Kalave Mosagara ಸಿನಿಮಾ ಜೂನ್ 20ಕ್ಕೆ ರಿಲೀಸ್ ಆಗ್ತಿದೆ. ದಯವಿಟ್ಟು ನೀವೆಲ್ಲರೂ ಬಂದು ನಮ್ಮಂಥ ಹೊಸ ಹೊಸ ಕಲಾವಿದರನ್ನ ಬಂದು ಬೆಳೆಸಬೇಕು. ಆವಾಗಲೇ ಕನ್ನಡ ಇಂಡಸ್ಟ್ರಿ ಬೇರೆ ಲೆವೆಲ್ಗೆ ಇನ್ನೂ ಚೆನ್ನಾಗಿ ಬೆಳೆಯುತ್ತೆ. ಯಾಕೆ ಬೆಳೀತಿಲ್ಲ ಬೆಳೀತಿಲ್ಲ ಅಂತ ಹೇಳ್ತಾರೆ. ನಿಮ್ಮಂಥ ಆಡಿಯನ್ಸ್ಗಳೇ ನೀವೇ ಬಂದಿಲ್ಲ ಅಂದರೆ ಕನ್ನಡ ಇಂಡಸ್ಟ್ರಿ ಬೆಳೆಯೋದು ತುಂಬ ಕಷ್ಟ. ಇವಾಗ ಹೊಸ ಹೊಸ ಕಲಾವಿದರು ನೀವು ಕೈ ಹಿಡೀತಿದ್ದೀರಾ. ಎಂತೆಂಥ ದೊಡ್ಡ ಸ್ಟಾರ್ಗಳಿಗೆಲ್ಲ ಇವತ್ತು ಸ್ಟಾರ್ ಆಗಿದ್ದಾರೆ ಅಂದರೆ ಇವರ ನೀವು ಕೈ ಹಿಡಿದ್ಬಿಟ್ಟೆ ಇವತ್ತು ಆ ಸ್ಟಾರ್ಸ್ ಆಗಿದ್ದಾರೆ. ಸೊ ನಮ್ಮಂಥವ್ರನ್ನ ಹೊಸ ಹೊಸ ಕಲಾವಿದರನ್ನ ಕೈ ಹಿಡೀರಿ, ಖಂಡಿತವಾಗ್ಲೂ ಇಂಡಸ್ಟ್ರಿ ಒಂದು ರೇಂಜಿಗೆ ಬೆಳೆಯುತ್ತೆ.
Okay
Thank you so much. ನಮ್ಮ ಸಿನಿಮಾ ನೋಡಿ ಹಾರೈಸಿ.
okay sir, thank you so much.